ನಮಸ್ಕಾರ, ನಾನು ನಾಗರಾಜ್ ಕುಡುಪಲಿ, ನಾನು ಅಡ್ವೊಕೇಟ್, ರಾಣೆಬೆನ್ನೂರು. ಇಲ್ಲಿ ಫಂಕ್ಷನ್ ಇದೆ, ಸಿ ಎಂ ಅವರು ಬರ್ತಾಯಿದ್ರು. ಆ ಫಂಕ್ಷನ್ನಲ್ಲಿ ರಾಣೆಬೆನ್ನೂರಿನ ಮತ್ತು ಸಂಗೊಳ್ಳಿ ರಾಯಣ್ಣ ಪುತ್ತಿ ಪುತ್ತಳಿಗೆ ದೇಣಿಗೆ ಕೊಟ್ಟ ಮುಖಂಡರು ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅದರಲ್ಲಿ ಅತಿ ಮುಖಂಡರು ನನ್ನನ್ನು ಸೇರಿ ವೇದಿಕೆ ಮೇಲೆ ಕೂತಿದ್ವಿ. ರಾಣೆಬೆನ್ನೂರಿನ ಸುಮಾರು ಹತ್ತರಿಂದ ಹದಿನೈದು ಲೀಡರ್ಸನ್ನು ವೇದಿಕೆ ಮ್ಯಾಗಿನಿಂದ ಕೆಳಗಿಳಿಸಿದರು. ಅಲ್ಲಿಯ ಸಂಘಟನಾಕಾರರು, ದೇವರಗುಡ್ಡದಲ್ಲಿ ಸಂಘಟನಾಕಾರರು ವೇದಿಕೆ ಮ್ಯಾಗಿನಿಂದ ಕೆಳಗಿಳಿಸಿದರು. ಸೊ ಆದ್ದರಿಂದ ದೇಣಿಗೆ ಕೊಟ್ಟವರಿಗೆ ಮತ್ತು ಅನ್ನ ಸಂತರ್ಪಣೆಗೂ ಕೂಡ ದೇಣಿಗೆ ಕೊಟ್ಟಿದ್ದೀವಿ. ಮತ್ತು ಸಿ ಎಂ ಅವರ ಅಗ್ದಿ ನಿಷ್ಠಾವಂತ ಕಾರ್ಯಕರ್ತರು ನಾವು, ಅಭಿಮಾನಿಗಳು. ನಮ್ಮಂಥವರನ್ನ ವೇದಿಕೆ ಮೇಲಿಂದ ಇಳಿಸಿದ್ದು ಅವಮಾನ ಆಗಿದೆ. ಅದು ನನ್ನಂತೆ ರಾಣೆಬೆನ್ನೂರಿನ ಅನೇಕ ಮುಖಂಡರನ್ನ, ಕೃಷ್ಣ ಕಂಬಳಿ ಇರ್ಬೋದು, ಮತ್ತು ಪಾಟೀಲ್ ಅವರು ಇರ್ಬೋದು, ಮತ್ತು ಕಾ ಏನು ಕುರುಬರ ಸಮಾಜದ ಮುಖಂಡ ಷಣ್ಮುಖಪ್ಪ ಇರ್ಬೋದು, ಮತ್ತು ಇನ್ನೂ ಅನೇಕರು. ವೇದಿಕೆ ಮೇಲೆ ಲೇಡೀಸ್ ಕೂಡ ಒಂದು ಕಾರ್ಯಕರ್ತರು ಮುಖಂಡರು ಒಂದು ಐದಾರು ಮಂದಿ ಕುಂತಿದ್ರು ರಾಣೆಬೆನ್ನೂರಿನವರು. ಸುಮಾರು ಹದಿನೈದರಿಂದ ಇಪ್ಪತ್ತು ಮಂದಿ ಮುಖಂಡರನ್ನ ನನ್ನನ್ನು ಸೇರಿ ಪೊಲೀಸರನ್ನ ಹಚ್ಚಿ ಕೆಳಗಿಳಿಸಿದರು, ಸರ್ಕಲ್ ಇನ್ಸ್ಪೆಕ್ಟರ್ನ ಹಚ್ಚಿ. ಸೊ ಕಾರಣ, ದೇವರಗುಡ್ಡದಲ್ಲಿ ಈಗ ಮಾಡ್ತಕ್ಕಂಥ ಸಿ ಎಂ ಅವರ ಕಾರ್ಯಕ್ರಮದಲ್ಲಿ ಸಂಘಟಕರು, ಈಗ ಮಾಡ್ತಾ ಇರ್ತಕ್ಕಂಥ ಸಂಘಟಕರು ಯಾರ್ದೋ ಮಾತು ಕೇಳಿ ನಮ್ಮನ್ನೆಲ್ಲ ಕೆಳಗಿಳಿಸಿದರು. ಸೊ ಆದ್ದರಿಂದ ಅವರು ಬ್ಯಾಡಗಿಯವರು ಅಷ್ಟೇ ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಾರ ಅನ್ಸ್ ಅನ್ನಿಸ್ತದೆ ನಮಗೆ. ಯಾಕಂದ್ರೆ ಅದು ಬ್ಯಾಡಗಿ ಮತದ ಮತಕ್ಷೇತ್ರ ಅದು ದೇವರಗುಡ್ಡ. ಆದ್ದರಿಂದ ರಾಣೆಬೆನ್ನೂರಿನ ಎಲ್ಲ ಮುಖಂಡರನ್ನ ಕೆಳಗಿಳಿಸಿದರು. ಇದರಿಂದ ಅಸಮಾಧಾನ ಆಗಿ ನಾನು ವೇದಿಕೆಯಿಂದ ಕೆಳಗಿಳಿದು, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಏ ಬೇಡ ಬರ್ರಿ ಸರ್ ಮತ್ತೆ ಕರಿತೀವಿ ಅಂದರು. ಆದರೆ ಅವ್ರ ಊರವ್ರನ್ನಷ್ಟೇ, ದೇವ್ರ ಗುಡ್ಡದವ್ರನ್ನಷ್ಟೇ ಕರ್ಕೊಂಡಿದ್ದಾರೆ. ಸೊ ಆದ್ದರಿಂದ ನಾವು ನಾನು ಇದಕ್ಕೆ ಆ ಪುತ್ತಳಿಗೆ ಇಪ್ಪತ್ತೊಂದು ಸಾವಿರ ಕೊಟ್ಟಿದ್ದೀನಿ ಮತ್ತು ನಿನ್ನೆ ಅನ್ನ ಸಂತರ್ಪಣೆಗೆ ಒಂದು ಕ್ವಿಂಟಲ್ ಅಕ್ಕಿ ಅಂತ ಹೇಳಿ ಐದು ಸಾವಿರ ರೂಪಾಯಿ ಇಸ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಡಿ ಮತ್ತು ಕಾಂಗ್ರೆಸ್ಸಿನ ಮುಖಂಡರು ನಾನು ನಾನು ರಾಣೆಬೆನ್ನೂರು ಮತಕ್ಷೇತ್ರದ ಆಸ್ಪಿರೆಂಟ್. ನಾನು ಸಾಕಷ್ಟು ಕಾಂಗ್ರೆಸ್ಸಿಗಾಗಿ ಹಣ ಕಳ್ಕೊಂಡಿದ್ದೇವೆ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಭಕ್ತರು ನಾವು. ನಮ್ಮನ್ನು ವೇದಿಕೆಯಿಂದ ಕೆಳಗಡೆ ಇಳಿಸಿ ಅವಮಾನ ಮಾಡಿದ್ದಾರೆ. ಕಾರಣ, ನಾವು ವೇದಿಕೆಯಿಂದ ರಾಣೆಬೆನ್ನೂರಿನ ಎಲ್ಲ ಲೀಡರ್ ಕೆಳಗಿಳಿದವಿ, ನಾನು ಕೂಡ ಕೆಳಗಿಳಿದು ಈಗೆಲ್ಲ ರಾಣೆಬೆನ್ನೂರು ದಾರ್ಯಾಗದನಿ. ನಮಗೂ ಬದುಕು ಬಾಳೆವು ಬುದ್ಧಿ ಅದಾವು, ನಮಗೂ ಸ್ವಲ್ಪ ಕೆಲಸ ಅದಾವು. ನಾವು ಕೆಲಸ ಅಪೇಕ್ಷೆ ಬಿಟ್ಟು ಕಾಂಗ್ರೆಸ್ಸಿನ ಪರವಾಗಿ ಹೋರಾಟ ಮಾಡ್ತಾ ಇದ್ವಿ. ಇವ್ರು ಯಾರ್ಯಾರು ವೇದಿಕೆ ಮೇಲೆ ಕುಂತದಾರ ಇನ್ಮೇಲೆ ಅವರ ಕಾಂಗ್ರೆಸ್ ಮಾಡ್ಕೋಬೇಕು, ಊಟ ಅವರ ಹಾಕ್ಕೋಬೇಕು. ದೇವ್ರಗುಡ್ಡದಲ್ಲಿ ಈಗೇನಲ್ಲಿ ಸಂಘಟನೆ ಮಾಡ್ತಾರಲ್ಲ, ಎಲ್ಲ ದೊಡ್ಡ ದೊಡ್ಡ ಲೀಡರ್ ಅದಾರ ಅವರು, ಅವರೆಲ್ಲರೂ ಸೇರಿ ಅವರ ಮಾಡ್ಕೊಳ್ಳಿ ಪಟ್ಟು. ಹಾಂ, ಸರಿ, ಅಲ್ಲಿ ನಮಗೆ ಏನು ನಮಗೆ ಇದು ಇದ್ದಿಲ್ಲ. ರಾಣೆಬೆನ್ನೂರಿನ ಯಾರು ಮುಖಂಡರನ್ನ ಎಲ್ಲ ಕೆಳಗಿಳಿಸಿ ಕೆಳಗೆ ಕುಂದಿರ್ಸಿದ್ದಾರೆ. ಅವರೆಲ್ಲ ಮುಖಂಡರು ನಿಮಗೇನಾರ ಸ್ವಲ್ಪ ಗೌರವ ಇದ್ರೆ ಬಂದ್ಬಿಡ್ಬೇಕು, ಬಂದ್ಬಿಡ್ಬೇಕು. ಆ ವೇದಿಕೆಯಿಂದ ಬಂದ್ಬಿಡ್ರಿ, ಅದು ಬೇಕಾದ್ದಾಗ್ಲಿ ಆ ವೇದಿಕೆಯಿಂದ ಸುಮ್ಮನೆ ಇಳಿದು ಬಂದ್ಬಿಡ್ರಿ ರಾಣೆಬೆನ್ನೂರಿನ ಕಾರ್ಯಕರ್ತರೆಲ್ಲರೂ. ನಾವು ರಾಣೆಬೆನ್ನೂರು ತಾಲೂಕು, ಅದು ದೇವ್ರಗುಡ್ಡ, ಅದು ಹತ್ತು ಕಿಲೋಮೀಟರ್ ಇದೆ. ಏನು ಬ್ಯಾಡಿಗೆ ಮತ ಮತ ಹಾಕೋದು ಬ್ಯಾಡಿಗೆಗೆ ಅಷ್ಟೇ. ಸೊ ಆದ್ರಿಂದ ಪಾರ್ಶಾಲಿಟಿ ಮಾಡಾಕತ್ತಿದಾರೆ ಅಲ್ಲಿ, ಮಕ ನೋಡಿ ಮಣೆ ಹಾಕತ್ತಾರ ವೇದಿಕೆ ಮೇಲೆ. ಆದ್ರಿಂದ ಆ ವೇದಿಕೆಯ ಏನು ಸಂಘಟನೆ ಮಾಡ್ತಾ ಇದಾರಲ್ಲ ನಾಗರಾಜ್ ಸಂಸಿ, ಬಹಳ ದೊಡ್ಡ ಮನುಷ್ಯ ಅವನು, ವಕೀಲ ನಾಗರಾಜ್ ಸಂಸಿ ಬಹಳ ದೊಡ್ಡ ಮನುಷ್ಯ ಅದಾನ. ಅವನಲ್ಲಿ ಪೊಲೀಸರನ್ನ ಹಚ್ಚಿ ನಮ್ಮಂತ ಹಿರಿಯ ವಕೀಲರನ್ನು ಹಿರಿಯ ಮುಖಂಡರನ್ನು ಎರಡೆರಡು ಲಕ್ಷ ನಾವು ಇದು ಟಿಕೆಟ್ಗೆ ಎರಡೆರಡು ಲಕ್ಷ ಡಿಪಾಸಿಟ್ ಕಟ್ಟಿದ್ದೇವೆ. ಅಂಥವ್ರನ್ನ ಕಾಂಗ್ರೆಸ್ ಪರ ಪ್ರಚಾರ ಮಾಡಿದ್ದೇವೆ. ಮೊನ್ನೆ ಇವರಿಗೆ ಹೋರಾಟ ಮಾಡಿದೇವೆ ನಾವು ಎಂ ಪಿ ಎಲೆಕ್ಷನ್ನಾಗ. ಹಿಂದಿನಿಂದ ಕಾಂಗ್ರೆಸ್ ಕಟ್ಟ ಕಾರ್ಯಕರ್ತರು ನಾವು. ನಮ್ಮನ್ನು ವೇದಿಕೆಯಿಂದ ಇಳಿಸೋದಕ್ಕಿಂತ ಮೊದಲು ಮೇಲೆ ಹಚ್ಚಬಾರ್ದಾಗಿತ್ತು ಇವರು. ಅದಕ್ಕೆ ಅವಮಾನ ಮಾಡಿದ್ದಾರೆ. ಕಾರಣ ಅಲ್ಲಿ ರಾಣೆಬೆನ್ನೂರಿನ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾರು ಕೆಳಗೆ ಕುಂದಿರ್ಸ್ತೀರಿ, ಕೆಳಗೆ ಕುಂದಿರ್ ಕುಂತಿದ್ದೀರಿ, ಎಲ್ಲರೂ ನಿಮಗೆ ಸ್ವಲ್ಪ ಗೌರವ, ಆತ್ಮ ಆತ್ಮ ಯಾವಾಗ ನಮಗೆ ಆತ್ಮಕ್ಕ ಇದು ಇದು ಆತ್ಮದ್ರೋಹ ಆತು ಆ ಕ್ಷ ಅಲ್ಲಿ ಆ ಕ್ಷ ಆ ಕ್ಷಣದಲ್ಲಿ ಆ ಸ್ಟೇಜ್ನ ನಾವು ಇರೋದಿಲ್ರಿ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ನಮಗೆ ಆತ್ಮಾಭಿಮಾನಕ್ಕೆ ತೊಂದರೆ ತೊಂದರೆ ಆತು ಅಂದ್ರೆ ನಾವು ಆ ಕ್ಷಣಕ್ಕೆ ಇಳಿದು ಬಂದ್ಬಿಡ್ತೇವೆ. ನಮಗೇನು ಅದು ಬೇಕಾಗಿಲ್ಲ, ಏನಲ್ಲಿ ಮ್ಯಾಲ ಕುತ್ಕೊಂಡ್ರೆ ಏನು ದೊಡ್ಡ ಇದು ಬರೋದಿಲ್ಲ. ಹಾ ಕಾರಣ ನಾನೀಗ ವಾಪಸ್ ರಾಣೆಬೆನ್ನೂರು ಹೊರಟ ಹೊರಡ್ತಾ ಇದ್ದಾನೆ. ಆದರೆ ಹಂಗಂತ ಸಿದ್ದರಾಮಯ್ಯ ಸರ್ ಮೇಲೆ ಯಾವುದು ಬೇಜಾರಿಲ್ಲ. ಕಾರ್ಯಕ್ರಮ ಒಳ್ಳೇದಾಗಲಿ. ಅಲ್ಲಿ ಇರ್ತಕ್ಕಂಥ ಸಂಘಟಕರು ಭಾಳ ಚಲೋದಿಂದ ಅದ್ದೂರಿಯಾಗಿ ಇದನ್ನ ಮಾಡಲಿ, ಅವರು ಕಾರ್ಯಕ್ರಮ ಮಾಡಲಿ ಅಂತ ಹೇಳಿ ನಾನು ಇದು ಮಾಡ್ತೀನಿ. ಜೈ ಹಿಂದ್, ಜೈ ಸಂಗೊಳ್ಳಿ ರಾಯಣ್ಣ.